ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಸ್ಯಾಂಡಲ್ವುಡ್ ಹೆಸರಾಂತ ನಟರಾದ ಶಂಕರ್ ನಾಗ್ ಸರ್ ಅವರ ಪುಣ್ಯ ಸ್ಮರಣೆ. ಆದ್ದರಿಂದ ನಾವು ಇಲ್ಲಿ ಬೆನಿಗಾನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. ಇಲ್ಲಿಗೆ ಆಟೋ ಚಾಲಕರಿದ್ದಾರೆ, ಸಾರ್ವಜನಿಕರಿದ್ದಾರೆ. ಅವರು ಕೆಲವೊಂದು ಪ್ರಶ್ನೆಗಳು ಕೇಳೋಣ ಶಂಕರ್ ಸರ್ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಬನ್ನಿ ಸ್ನೇಹಿತರೆ ಹೋಗೋಣ. ಬೆನಿಗಾನಹಳ್ಳಿ ಆಟೋ ಸ್ಟ್ಯಾಂಡಲ್ಲಿ ಇದ್ದೀವಿ. ಆಟೋ ಚಾಲಕನ ಕೇಳೋಣ ಶಂಕರ್ ನಾಗ್ ಅವರ ಬಗ್ಗೆ ಏನು ಹೇಳ್ತಾರೆ ಅಂತ. ಶಂಕರ್ ನಾಗ್ ಸರ್ ಅವರ ನಿಮ್ಗೆ ಯಾವ ಸಿನಿಮಾಗಳು ಇಷ್ಟ ಸರ್?
ಅವ್ರದ್ದು ತುಂಬ ಫಿಲ್ಮ್ ನೋಡಿದ್ದೀನಿ ಸರ್ ಅವ್ರದ್ದು.
ಹಾಂ
ತುಂಬ ಫಿಲ್ಮ್, ಹೆಸರು ಗೊತ್ತಿಲ್ಲ, ನಾವು ತಮಿಳವರು.
ಹಾಂ ಓಕೆ.
ನಮಗೆ ನಾವು ಶಂಕರ್ ನಾಗ್ ನಮ್ಗೆ ಗೊತ್ತು, ನಾವು ಚಿಕ್ಕ ವಯಸ್ಸಿನ ನೋಡಿದ್ವಿ, ಫಿಲ್ಮ್ ಹೆಸರು ಗೊತ್ತಿಲ್ಲ ಸರ್.
ಹಾಂ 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 ಅವ್ರು ಇವಾಗ ಇದ್ದಿದ್ರೆ ನೀವು ಅವ್ರನ್ನ ಏನು ಕ್ವಶನ್ ಕೇಳಬೇಕು ಅನ್ಕೊಂತ ಇದ್ರಿ ನೀವು?
ಒಳ್ಳೆ actor sir, good actors ಅವರು. ಅವರಿದ್ದರೆ ನಮಗೆ ಇಷ್ಟು ಈ ಥರ ನಮಗೆ ಕಷ್ಟಪಡೋಂಗಿಲ್ಲ ಸರ್.
ಹಾಂ
ಇದು ಓಲಾ, ಊಬರು, ಅದು ರ್ಯಾಪಿಡೋ ಅದೆಲ್ಲ ಯಾವ್ದು ಇದ್ದಿರಲ್ಲ, ಆಟೋನೇ ಎಲ್ಲ ಒಂದು ನಾಯಿಯ ರೀತಿ ಎಲ್ಲ ಕರೆಕ್ಟಾಗಿರುತ್ತೆ ಸರ್ ಶಂಕರ್ ನಾಗ್ ಇದ್ದರೆ.
ಓಕೆ ಓಕೆ. ಹಾಂ ಮತ್ತು ಮೆಟ್ರೋ ಅವರು ಒಂದು ಯೋಚನೆ ಮಾಡಿದ, ಆ ಕಾಲದಲ್ಲಿ ಯೋಚನೆ ಮಾಡಿದ ಮೆಟ್ರೋ ಬೇಕು ಬೆಂಗಳೂರಿಗೆ ಅಂತ.
ಹಾಂ, ಅದು ಅವ್ರ ಇಷ್ಟ ಅಂದರೆ ನಮಗೆ ಇಷ್ಟ ಸರ್. ಅವರು ಅನ್ನೋರು ಏನು ಇಷ್ಟಪಡ್ತಾರೆ ಅದು ನಮ್ಗೆ ಇಷ್ಟ ಸರ್.
ಬಟ್ ಎಲ್ಲೂ ಹಾಕಿಲ್ಲ ಅವ್ರ ಹೆಸರು ಪಾಪ ಇದುವರೆಗೂ.
ಹೌದು ಸರ್.
ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ಆಟೋ ಚಾಲಕರು ಒಬ್ಬರು ಹಿಂಗೆ ಅವರೇ, ಒಬ್ಬರು ಹಂಗವರೇ, ಒಗ್ಗಟ್ಟಿಲ್ಲ.
ಹೌದು ಹೌದು ಖಂಡಿತ.
ಆಟೋವರೆಲ್ಲ ಒಂದು ಒಗ್ಗಟ್ಟಿದ್ದಿದ್ರೆ ಸರ್, ಇವಾಗ 5 ಬೇರ್ಲೆ ಒಂದೇ ಥರ ಇರಲ್ಲ ಸರ್, ಎಲ್ಲ ಒಬ್ಬೊಬ್ರು ಥರ ಇರ್ತಾರೆ, ಆ ಥರ ಒಬ್ಬೊಬ್ಬರು ಒಂಥರ ಇರ್ತಾರೆ ಸರ್.
ಹಾಂ ಹೌದೌದು ಖಂಡಿತ. ಓಕೆ
ನಾವು ಆಟೋ ಚಾಲಕರು ಮೈನ್ ಅವರು ಒಟ್ಟಿಗಿಲ್ಲ.
ಸರ್.
ಮೇಡಮ್, ಇವತ್ತು ಶಂಕರ್ ನಾಗ್ ಸರ್ ಅವರ ಪುಣ್ಯಸ್ಮರಣೆ ಇದೆ, ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ಹಾಂ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ ಸರ್.
ಹಾಂ ಮೇಡಮ್.
ಇವಾಗ ಇದ್ದಿದ್ರೆ ಅವರು ಇದು ಅಮೇರಿಕಾ ಥರ ಇರೋದು.
ಹೌದು ಖಂಡಿತ.
ಫುಟ್ಪಾತ್ ಥರ ಇರೋದು ಅವ್ರಿಗೆ ಇಷ್ಟ ಇರಲಿಲ್ಲ.
ಹಾಂ ಮೇಡಮ್.
ಇಷ್ಟು ಈ ಪರಿಸ್ಥಿತಿಗೆ ಬರೋಕೆ ಅವರೇ ಕಾರಣ.
ಹೌದು ಮೇಡಮ್.
ಆದ್ರೆ ಅವ್ರದ್ದು ಸ್ಟ್ಯಾಚು ಇದ್ದಿದ್ರೆ ಚೆನ್ನಾಗಿರೋದು.
ಹೌದೌದು
ಇಡಬೇಕು ಸರ್ ಅದು.
ಖಂಡಿತ ಮೇಡಮ್.
ಹಾಂ.
ಈ ಒಂದು ಮೆಟ್ರೋಗೆ ಬುನಾದಿ ಹಾಕಿದ್ದೆ ಅವರು. ಆ ಕಾಲದಲ್ಲೇ ಅವರು ಅದೊಂದು ಯೋಚನೆ ಮಾಡಿದ್ರು, ಪ್ಲ್ಯಾನ್ ಮಾಡಿದ್ರು.
ಹಾಂ. ಅದು ಪ್ಲಾನ್ ಮಾಡಿದ್ರು. ಹಾಂ.
ಎಲ್ಲೂ ಒಂದು ಹೆಸರಿಟ್ಟಿಲ್ಲ, ಯಾವ ಮೆಟ್ರೋ ನಿಲ್ದಾಣಕ್ಕೂ ಒಂದು ಅವ್ರದ್ದು ಹೆಸರಿಟ್ಟಿಲ್ಲ.
ಹೌದು ಸರ್. ಅದು ಅವರು ಸ್ಟ್ಯಾಚ್ಯೂ ಇಡಬೇಕು, ಅವ್ರ ಹೆಸ್ರು ಇಡಬೇಕು.
ಹಾಂ ಮೇಡಮ್
ಆ ಥರ ಒಂದು ವ್ಯವಸ್ಥೆ ಮಾಡಿ.
ಖಂಡಿತ. ಮೇಡಮ್ ಅವರು ನಮ್ಮ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದಾರೆ, ದಯವಿಟ್ಟು ಆದಷ್ಟು ಬೇಗ ಒಂದು ಸ್ಟ್ಯಾಚು, ಒಂದು ಮೆಟ್ರೋ ನಿಲ್ದಾಣಕ್ಕೆ ಅವ್ರ ಹೆಸರನ್ನು ಇಡಬೇಕೆಂದು ಈ ಮೂಲಕ ಮನವಿ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಮೇಡಮ್ ನಿಮ್ಮ ಹೆಸರು?
ರೇಣುಕಾ.
Thank you madam, ಧನ್ಯವಾದಗಳು.
ಆಯ್ತು.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಹಲೋ, ನಮಸ್ತೆ. ಪ್ರಮೀಳಾ.
ಮೇಡಮ್ ಇವತ್ತು ಶಂಕರ್ ನಾಗ್ ಸರ್ ಅವರ ಪುಣ್ಯಸ್ಮರಣೆ ಇದೆ.
ಹಾಂ.
ಅವ್ರು ಇವಾಗ ಇದ್ದಿದ್ರೆ ಏನೇನು ಮಾಡ್ತಿದ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಶಂಕರ್ ನಾಗ್ ಅವರು ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಿದ್ದಾರೆ.
ಹಾಂ ಮೇಡಮ್.
ಆಮೇಲೆ ಸಮಾಜಕ್ಕೂ ಒಳ್ಳೆಯದು ಅವಾಗೆಲ್ಲ ಮೆಸೇಜ್ಗಳು ಕೊಟ್ಟಿದ್ದಾರೆ.
ಹೌದು ಮೇಡಮ್.
ಅವ್ರನ್ನ ಈ ಟೈಮಲ್ಲಿ ನೆನೆಸ್ಕೊಳಕ್ಕೆ ನಾವು ತುಂಬ ಧನ್ಯವಾದಗಳನ್ನು ತಿಳಿಸ್ತೀವಿ.
ಅವ್ರು ಇದ್ದಿದ್ರೆ ಮೆಟ್ರೋಗೆ ಬುನಾದಿ ಹಾಕಿದ್ದೆ ಅವರು ಅಂತ ಹೇಳ್ಬೋದು ಮೇಡಮ್.
ಹೌದು ಹೌದು.
ಇವಾಗ ಅವ್ರ ಹೆಸರು ಎಲ್ಲೂ ಇಟ್ಟಿಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು, ಅವ್ರ ಹೆಸ್ರು ಇಡಬೇಕಿತ್ತು.
ಇಡಬೇಕಾಗಿತ್ತು.
ಹೌದು. ಅವ್ರದ್ದು ಯಾವ ಮೂವಿ ಇಷ್ಟ ನಿಮಗೆ?
ನಮಗೆ ಶಂಕರ್ ನಾಗ್ದು SP Sangliana ತುಂಬ ಇಷ್ಟ.
Okay okay, ತುಂಬ ಧನ್ಯವಾದಗಳು ಮೇಡಮ್.
ಧನ್ಯವಾದ.
ನಮಸ್ಕಾರ ಅಣ್ಣ, ಇವತ್ತು ಕರಾಟೆ ಕಿಂಗ್ ನಮ್ಮ ಶಂಕರಣ್ಣ ಅವ್ರದ್ದು ಇವತ್ತು ಪುಣ್ಯಸ್ಮರಣೆ ಇದೆ. ಸೊ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ, ಅವ್ರ ಬಗ್ಗೆ ಏನಂತ ಅಂದ್ಬಿಟ್ಟು ಹೇಳ್ತೀರಾ, ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಹೇಳಿ ಅಣ್ಣ.
ಇಲ್ಲ ಸರ್, ಎಲ್ಲ ಒಳ್ಳೆಯವರೇ. ಒಳ್ಳೆತನ ಇದ್ದರೆ ಒಳ್ಳೆತನ ಅಷ್ಟೇ. ತುಂಬ ಒಳ್ಳೆಯವರು ಅವರು ಅಷ್ಟೇ, ಬೇರೆ ಏನು ಹೇಳಲ್ಲ.
ಅದೇ ನೀವು ಶಂಕರಣ್ಣ ಇದ್ದಿದ್ರೆ ಇನ್ನೂ ಅವ್ರ ಹತ್ರ ಇನ್ನೂ ಅವ್ರು ಏನೇನು ಮಾಡಿರ್ತಾ ಇದ್ರು ಅನ್ನೋ ಅಭಿಪ್ರಾಯ ಇದೆ ಸರ್ ನಿಮಗೆ?
ಹೇಳ್ಬೇಕಾಗಿತ್ತು, ಅದು ಇವಾಗಿಲ್ಲ.
ಹಾ,
ಎಲ್ಲ ಒಳ್ಳೆಯವರೇ, ಅದೇ ಹೇಳ್ತಾ ಇದ್ದೀನಿ ನಾನು, ಬೇರೆ ಏನು ಹೇಳಲ್ಲ. ಎಲ್ಲ ನಮಗೆ ತುಂಬ ನಾವು ಪ್ರಾಣ.
ಇವಾಗ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಮೆಟ್ರೋ ಬಂದ್ಬಿಟ್ಟು ಇವಾಗ ನಮ್ಮ ಬೆಂಗಳೂರಲ್ಲಿ ಆಗ್ಬೇಕು ಅಂತ ಅಂದ್ಬಿಟ್ಟು ಕನ್ಸ್ಕೊಂಡಿದ್ದೆ ಅವರು ಫಸ್ಟು.
ಹಾಂ, ಹೌದು
ಸೊ ಇವಾಗ ಮೆಟ್ರೋ ಕಾಮಗಾರಿ ಎಲ್ಲ ಕಂಪ್ಲೀಟ್ ಆಗಿ ಆಲ್ರೆಡಿ ಎಲ್ಲ ಕಡೆ ಮೆಟ್ರೋ ಎಲ್ಲ ಇದನ್ನು ಕೂಡ ಆಗಿದೆ, ಸ್ಟಾರ್ಟ್ ಕೂಡ ಆಗಿದೆ.
ಹೌದು.
ಆದರೆ ಅವ್ರ ಹೆಸರನ್ನ ಯಾವುದೇ ಸ್ಟೇಷನಲ್ಲಿ ಇಡ್ತಾ ಇಲ್ಲ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ?
ಯಾಕೆ ಗೊತ್ತಾ, ಒಳ್ಳೆಯವ್ರಿಗೆ ಹೆಸರು ಬರಲ್ಲ, ಅರ್ಥ ಆಯ್ತಾ?
ಓಕೆ,
ಒಳ್ಳೆಯವ್ರಿಗೆ ಹೆಸರು ಬರಲ್ಲ. ಕೆಟ್ಟವ್ರಿಗೆ ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತಾರೆ, ಅದು ಬೇರೆ ಥರ, ನಾವು ಹೇಳೋಕ್ಕಾಗಲ್ಲ.
ಹಾಂ.
ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೆ ಹೆಸರು ಇದೆ ರೀ, ಅಷ್ಟೇ ಹೇಳೋದು ನಾನು.
ಆಮೇಲೆ ಶಂಕರಣ್ಣ ನಿಮಗೆ ಇಷ್ಟನಾ?
ತುಂಬ ಇಷ್ಟ ರೀ ನಮಗೆ. ನಾವೆಲ್ಲ ಎಲ್ಲಿರೋ ನಮ್ಗೆ ತುಂಬ,
ಅವ್ರದ್ದು ನಿಮಗೆ ಯಾವ ಮೂವಿ ಇಷ್ಟ ಆಗುತ್ತೆ ತುಂಬಾ?
ನಮಗೆ ಅವ್ರದ್ದು ಯಾವ ಮೂವಿ ಇದ್ರೂ ಅವ್ರದ್ದು ಕ್ಯಾರೆಕ್ಟ್ರು ತುಂಬ ಇಷ್ಟ.
ಓಕೆ,
ಬೇರೆ ಏನು ಹೇಳ್ಬೇಕಲ್ಲಿ
ಅವ್ರ ನೀವೇನಂತ ಅಂದ್ಬಿಟ್ಟು ಕರೆಯೋಕೆ ಇಷ್ಟಪಡ್ತೀರಾ?
ರೀ, ನಮಗೆ ಬ್ರದರ್ ಅಂತ ಕರಿತೀವಿ.
Okay sir, thank you sir, thank you sir, ಧನ್ಯವಾದಗಳು. ಸರ್ ಎಲ್ರಿಗೂ
ನಮಸ್ಕಾರ ಸರ್.
ಸರ್, ಇದು ಯಾವ ಸ್ಟ್ಯಾಂಡ್ ಸರ್, ಯಾವ ಸ್ಥಳ ಸರ್ ಇದು?
Muthumariyamma auto stand Chickpet.
Sir, ಇವತ್ತು ಶಂಕರ್ ನಾಗ್ ಅವ್ರದ್ದು ಇವತ್ತು ಪುಣ್ಯಸ್ಮರಣೆ ಇದೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳ್ತೀರಾ ಸರ್?
ಹೌದು, ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ.
ಹಾಂ ಸರ್,
ಅವರು ಇದ್ದಿದ್ರೆ ಆಟೋ ಸ್ಟ್ಯಾಂಡ್ ಇನ್ನೂ ಆಟೋ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ. ಇಡೀ ಬೆಂಗಳೂರು ಸಿಟಿಗಳು ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್.
ಓಕೆ
ಅವ್ರು ಇಲ್ದಿದ್ರೆ ತುಂಬಾ ಫೀಲ್ ಆಗ್ತಾ ಇದೆ ನಮಗೆ. ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿತ್ತು ಅಂತ ನಮ್ಗೊಂದು ಅಭಿಪ್ರಾಯ.
ಓಕೆ
ಸರ್, ಫಸ್ಟ್ ಅವರೇ ಮೆಟ್ರೋ ಸ್ಟಾರ್ಟ್ ಮಾಡಿದ್ದು, ಕನ್ಸು ಕಟ್ಟಿದ್ದೆ ಅವರು, ಅವರಿಂದ ಈ ಮೆಟ್ರೋ. ಇವಾಗ ಮೆಟ್ರೋ ರೇಟು ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಎಲ್ಲ.
ಆದ್ರೆ ಅವ್ರ ಮೆಟ್ರೋಗೆ
ಇವಾಗ ನಮಗೂ ಓಲಾ ಉಬರ್ ಬಂದು ಕಷ್ಟ ಆಗ್ಬಿಟ್ಟಿದೆ. ಮೆಟ್ರೋ ರೇಟು ಜಾಸ್ತಿ ಆಗ್ಬಿಟ್ಟಿದೆ ಎಲ್ಲ. ಅವ್ರು ಕನ್ಸು ಇವಾಗ ಯಾವುದು ನೆನ್ಸಾಗ್ತಾ ಇಲ್ಲ, ಎಲ್ಲ ಒಂಥರ ಇದಾಗ್ತಾ ಇದೆ.
ಸರ್, ಇವಾಗ ನಿಮ್ಮ ಹತ್ರ ಒಂದು ಕ್ವಶನ್ ಕೇಳಬೇಕು ಅಂತಂದ್ರೆ, ಇವಾಗ ರ್ಯಾಪಿಡೋ ಆಗಿರ್ಲಿ, ಓಲಾ ಆಗಿರ್ಲಿ, ಆಮೇಲೆ ರ್ಯಾಪಿಡೋ ಆಗಿರ್ಲಿ, ಅದೇ ಅವ್ರು ಶಂಕರ್ ನಾಗ್ ಇದ್ದಾಗ ಇವೆಲ್ಲ ಸ್ಟಾರ್ಟ್ ಮಾಡಿದ್ರೆ ಆಟೋದವ್ರಿಗೆ ಅವ್ರು ಏನು ಇದು ಮಾಡ್ಕೊಡ್ತಾ ಇದ್ರು ಅಂತ ಸರ್?
100% ಆಟೋ ಡ್ರೈವರ್ಗೂ ಒಳ್ಳೇದು ಮಾಡ್ತಾಯಿದ್ರು.
ಓಕೆ
ಇದೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು. ಏನು ಇರೋರು ಸರಿ ಇಲ್ಲ.
ಇವಾಗ ಓಲಾ ಉಬರ್ ಬಂದ್ರಂತ ಎಲ್ಲ ತೊಂದರೆ ಆಗಿದೆ. ಅವ್ರು ಇದ್ದಿದ್ರೆ ನಮ್ಗೆ ಇಂಥವ್ರು ಇಂಥ ಇದು ಬರ್ತಾ ಇರಲಿಲ್ಲ, ಇಂಥ ಸಿಚುವೇಶನ್ ಬರ್ತಾ ಇರಲಿಲ್ಲ. ನಮ್ಗೆಲ್ಲ ಒಳ್ಳೇದು ಮಾಡ್ತಾ ಇದ್ರು ಅವರು ಆಟೋದವ್ರು.
ಸರ್, ಆಮೇಲೆ ಇವಾಗ ಮೆಟ್ರೋಗೆ ಕನ್ಸ್ಕೊಂಡಿದ್ದೆ ಅವರು, ಆದ್ರೆ ಯಾವುದೇ ಸ್ಟೇಷನ್ ಅಲ್ಲಿ ಅವ್ರ ಹೆಸರು ಹಾಕಿಲ್ಲ.
ಹೌದು, ಮೇಯ್ನ್ ಅವ್ರ ಹೆಸರು ಇಕ್ಕಿರ್ಬೇಕು.
ಹಾ ಸರ್,
ಯಾರ್ಯಾರ್ದೋ ಹೆಸರು ಇಕ್ತಾರೆ. ಶಂಕರ್ನಾಗ್ ಒಂದೇ ಒಂದು ಸ್ಟಾಪ್ನ ಕೊಟ್ಟೇ ಕೊಡಬೇಕು
ಸರ್ ಅದ್ರ ಬಗ್ಗೆ ನೀವು ಸರ್ಕಾರಕ್ಕೆ ಏನಂತ ಅಂದ್ಬಿಟ್ಟು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್ಕಾರ ಅವರು.
ಸರ್ಕಾರ ದೊಡ್ಡ ದ್ರೋಹ ಮಾಡಿದ್ರೆ ಅನ್ಕೋಬೇಕು ಅಷ್ಟೇ.
ಆಮೇಲೆ
ಸರ್, ಆಮೇಲೆ ಸ್ಟ್ಯಾಂಡ್ಗೆ ಶಂಕರಣ್ಣ ಅವ್ರು ಏನಾದ್ರು ಹೆಸರು ಏನಾದ್ರು ಇಟ್ಟಿದ್ದೀರಾ?
ನಮ್ಮ ಫೋಟೋನೇ ಹಾಕಿದ್ದೀವಿ ಸರ್ ಶಂಕರ್ ನಾಗ್.
ನಾವು ಫೋಟೋ ಹಾಕಿದ್ವಿ.
ನಾವು ಏನೇ ಮಾಡಿದ್ರೆ ಶಂಕರ್ ನಾಗ್ ಅವ್ರದ್ದು ಫೋಟೋ ಹಾಕಿದ್ರೆ
ಓಕೆ,
ಶಂಕರ್ನಾಗ್ ಫೋಟೋ ಇಲ್ದಿರ ನಾವು ಆಟೋ ಸ್ಟ್ಯಾಂಡ್ ಏನು ಮಾಡಲ್ಲ.
ಅವ್ರು ಇಲ್ದಿರಾನೆ ಆಟೋ ಸ್ಟ್ಯಾಂಡ್ ಅನ್ನೋದು ನೀವು ಮಾಡಲ್ಲ ನೀವು?
ಇಲ್ಲ.
ಮಾಡಲ್ಲ. ಆಯ್ತು,
ಶಂಕರ್ನಾಥ್ ಪುನೀತ್ ಇಬ್ಬರದು ಬಿಟ್ಟು ಬೇರೆ ಯಾರ್ದು ಹಾಕಲ್ಲ ನಾವು.
ಓಕೆ. ಆಮೇಲೆ ಸರ್, ನಮ್ಮ ಶಂಕರಣ್ಣ ಅವರು ಅಭಿನಯಿಸಿರುವಂತ ಯಾವ ಚಲನಚಿತ್ರ ಕಂಡ್ರೆ ನಿಮ್ಗೆಲ್ಲ ಇಷ್ಟ ಸರ್?
ನಾವು ಬೇರೆ ಎಲ್ಲ ಪಿಕ್ಚರು ನೋಡಿದ್ದೀವಿ ಸರ್, ಒಂದು ಪಿಕ್ಚರ್ ಇಲ್ಲ, ಎಲ್ಲ ಪಿಕ್ಚರ್ ನೋಡಿದ್ದೀವಿ ಶಂಕರ್ ನಾಗ್.
ಮೇನ್ ಪಿಕ್ಚರ್ ಚಾಕ್ಲೇಟ್ ಪಿಕ್ಚರ್ ತುಂಬಾ ಇಷ್ಟ ಸರ್.
Sir okay, guarantee ಆಗ್ತದೆ.
ಹಾಕ್ತಾ
ಸರ್, ಈಗಿನ ಕಾಲದ ಯುವಕರಿಗೆ ಏನಂತ ಅನ್ಬಿಟ್ಟು ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಇವಾಗಿರೋ ಯುವಕರು ತುಂಬ ಕೆಟ್ಟೋಗ್ಬಿಡ್ತಾರೆ. ಈ ವಯಸ್ಸಿಗೆ ಗಾಂಜಾ ಹೊಡಿತಾರೆ, ಕ್ರಿಕೆಟ್ ಹೊಡಿತಾರೆ, ಯಾರ ಹೇಳ್ತೀವಿ ಗಾಡೀಲಿ ಬುರೋನ್ ಹೋಗ್ತಾರೆ, ಬುರೋನ್ ಬರ್ತಾರೆ. ಪೊಲೀಸವರು ಹಂಗೆ ಇದ್ದಾರೆ, ಏನೋ ಕಂಟ್ರೋಲ್ ಮಾಡಲ್ಲ.
ಓಕೆ ಓಕೆ
ಇಲ್ಲದವ್ರ ಮೇಲೆ ಗೂಬೆ ಕೊಡ್ತಾರೆ ಅಷ್ಟೇ, ಮಾಡೋರ್ನ ಯಾರನ್ನೂ ಏನೂ ಮಾಡಲ್ಲ ಅಂತ.
ಸರ್, ಇದು ನಂದು ರ್ಯಾಂಡಮ್ ಕ್ವಶನ್ ಆಯ್ತಾ, ಯಾರು ತಪ್ಪಾಗಿ ಅನ್ಕೊಂಬಿಡಿ. ಏನಕ್ಕೆ ಅಂತಂದ್ರೆ ಸಾರ್ವಜನಿಕರು ಅಂತಂದ್ರೆ ಕೆಲವೊಬ್ಬರ ಹತ್ರ ನಾವು ಕ್ವಶನ್ಗಳನ್ನ ಕೇಳಿದಾಗ ಅವ್ರು ನಮ್ಗೆ ಹೇಳಿರೋಂಥದ್ದು, ಇವಾಗ ನಾವ್ ಯಾಕೆ ಕೇಳ್ತೀವಿ, ನಾವೆಲ್ಲ ಒಂದು ಅಂದ್ರೆ 7-8 ವರ್ಷದ ಹಿಂದೆಗಡೆ ಹೋದ್ರೆ ಅಂದ್ರೆ ಯಾವ್ದೇ ರೀತಿ ಈ ತರ ಆಪ್ ಎಲ್ಲ ಇದ್ದಿಲ್ಲ ನಮ್ಗೆ. ಸೊ ಅವಾಗ ನಮ್ಗೆ ಎಲ್ಲಾ ಸ್ಟ್ಯಾಂಡ್ ಅಲ್ಲೂ ಕನಿಷ್ಠ ಅಂತಾರೂ ಒಂದ್ 10ರಿಂದ 15 ಗಾಡಿಗಳನ್ನ ಕಾಣಿಸ್ತಾ ಇದ್ವು ನಮ್ಗೆ. ಇವಾಗ ಏನೋ ಎಮರ್ಜೆನ್ಸಿ ಏನೋ ಹೋಗ್ಬೇಕಾದ್ರೆ ನಾವೆಲ್ಲ ಆದ್ರೆ ಅವಾಗ ನೋಡಿರೋಂಥದ್ದು ಆಟೋ ಸ್ಟ್ಯಾಂಡ್ ಹತ್ರ ಅಂದ್ರೆ ನಾವು ಇವಾಗ ಎಲ್ಲಿರ್ತೀವಿ ಅಲ್ಲಿಗೆ ಆಟೋ ಬರೋಂಥದ್ದಾಗಿದೆ. ಆಮೇಲೆ ಅದಾದ್ಮೇಲೆ ಕೂಡ ಇವಾಗೆಲ್ಲ ಕೆಲವರು ಎಲ್ಲ ಬಂದ್ಬಿಟ್ಟು ಹೊರ ರಾಜ್ಯದವರಾಗಿದ್ದಾರೆ. ಆಮೇಲೆ ಕನ್ನಡಿಗರಿಗೆ ಇಲ್ಲಿ ಬಂದು ಆದ್ಯತೆನೇ ಇಲ್ಲ. ಆಮೇಲೆ ಅದಾಗಿದ್ರೆ ಇನ್ನೂ ಕೆಲವರು ಬಂದ್ಬಿಟ್ಟು ಹೇಳ್ತಾರೆ, ಮತ್ತೆ ಅಂದ್ರೆ ಎಲ್ಲೆಲ್ಲ ಕರ್ಕೊಂಡು ಹೋಗುವಂಥದ್ದು ಏನೋ ಮಾಡೋ ಅಂಥದ್ದು ಅದೆಲ್ಲ ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಎಲ್ಲ ಹೊರ ರಾಜ್ಯದವರು ಇದ್ದಾರೆ. ನಮ್ಮದು ಮಾತೃಭಾಷೆ ಬೇರೆನೇ, ಮಾತೃಭಾಷೆ ತಮಿಳು. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು, ನಮ್ಮ ತಂದೆ ತಾಯಿ ಇಲ್ಲೇ ಹುಟ್ಟಿ ಬೆಳೆದಿರೋದು. ನಾವು ಫಸ್ಟು ಕನ್ನಡಕ್ಕೆ
ಎಲ್ಲ ಸಪೋರ್ಟ್ ನಾವು ಕನ್ನಡಕ್ಕೆ, ಸಪೋರ್ಟ್ ಎಲ್ಲ ಕನ್ನಡಕ್ಕೆ.
ಫಸ್ಟು ಆದ್ಯತೆ ಕನ್ನಡಕ್ಕೆ ಕೊಡಬೇಕು, ಆಮೇಲೆ ಬೇರೆ ಭಾಷೆಗೆ.
ಅದ್ರ ಬಗ್ಗೆ ನಾವೇನಿದಿಲ್ಲ.
ಏನು ಇವಾಗ ಹಿಂದಿಯವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಒಂದು ಜಮಾನದಲ್ಲಿ ನೀವು ಹೇಳಿದಿರಲ್ಲ 8 ವರ್ಷದ ಮುಂಚೆ, ಇವಾಗ ಆಟೋ ಸ್ಟ್ಯಾಂಡು ಎಲ್ಲರ ಪರಿಚಯ ಇದೆ, ಬರ್ತಾರೆ. ಇಂಥ ಜಾಗಕ್ಕೆ ಹೋಗ್ಬಿಟ್ಟು ನಾವು ನಿಮ್ದು ಏನೋ ಒಂದು ಪ್ರತಿಯೊಂದು ಹೊತ್ತು ಬಿಟ್ಟಾ ಕೂಡ ಇಲ್ಲೇ ಬಂದು ಕೇಳ್ತೀರಾ.
ತಿರ್ಗಾ ಬರ್ಬೋದು.
ಇವಾಗ ಇಲ್ಲಿ ಯಾರ ಹತ್ರ ಕೇಳ್ತೀರಾ? ಯಾರೋ ಬರ್ತಾರೆ, ಎತ್ಕೊಂಡು ಹೋಗ್ತಾರೆ, ಏನೋ ಫೋನ ಕಳ್ದೋಯ್ತು, ಏನಾಯ್ತು, ಯಾರೋ ಹತ್ರ ಬಂದು ಇಲ್ಲೇ ಇಕ್ಕಿದ್ದು ಈ ಸ್ಟ್ಯಾಂಡಲ್ಲೇ ಅಂತಾರೆ.
ಹೌದು. ಅಲ್ಲ, ಸಾರ್ವಜನಿಕರು ಇನ್ನೊಂದು ಕ್ವಶನ್ ಕೂಡ ಕೇಳ್ತಾರೆ, ಏನು ಅಂತ ಅನ್ಕೊಂಡ್ರೆ ಆಟೋ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಆಟೋನ ಹತ್ಬಹುದು, ಆದ್ರೆ ರೇಟ್ ಜಾಸ್ತಿ ಕೇಳ್ತಾರೆ ಅನ್ನೋದನ್ನ ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್ ರೇಟು ಜಾಸ್ತಿ ಕೇಳ್ತಾರನಾಗ ನಿಮಗೆ ಬೆಂಗಳೂರು ಬಗ್ಗೆ ಗೊತ್ತು, ಟ್ರಾಫಿಕ್ ಹೆಂಗಿದೆ ಅಷ್ಟು.